ಬಲ ಪ್ರದರ್ಶನದ ಅವಶ್ಯಕತೆ ಇಲ್ಲ ಅಂತ. ಏನು ಬಲ ಪ್ರದರ್ಶನ ಮಾಡ್ತೀವಿ ನಾವು? ಜನರಿಗೆ ನಮ್ಮ ಆಚಾರ ವಿಚಾರವನ್ನು ಪ್ರಚಾರ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಪಕ್ಷ ಮತ್ತು ಅನೇಕ ನಮ್ಮ ಸ್ವಾಭಿಮಾನಿಗಳ ಸಂಘಟನೆಗಳು ಎಲ್ಲ ಸೇರಿ ಪಾಪ ಅವರೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟು ನಮಗೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ. ಇನ್ನ ಬಹಳ ಜನ ಮುಂದಕ್ಕೂ ಕೂಡ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಸೇರ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಸಮಾವೇಶ ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮ ವಿಚಾರನ ಜನರ ಹತ್ರ ಹಂಚ್ಕೊಳ್ಳೋಕ್ಕೆ ಬೇರೆಯವ್ರಿಗೆ ನಿಮ್ಗೇನು ಹೊಟ್ಟೆ ಉರಿ, BJP ಅವ್ರಿಗೆ ಹೊಟ್ಟೆ ಉರಿ, ಜನತಾದಳದವ್ರಿಗೆ ಹೊಟ್ಟೆ ಉರಿ? ಪಾಪ ಕಣ್ಣಲ್ಲಿ ನೀರು ಹಾಕಿದ್ರಲ್ಲ ನನ್ನ ತಾಯಂದಿರು, ಅವ್ರಿಗೆ ಯಾರು ಕಣ್ಣು ಒರೆಸ್ಲಿಲ್ಲ. ಚನ್ನಪಟ್ಟಣದಲ್ಲಿ ಮಾತ್ರ ಕಣ್ಣೀರು ಹಾಕಿದ್ರು. ಈಗೂ ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ, ಪಾಪ ಕಣ್ಣೀರು ಒರೆಸ್ಲಿಲ್ಲ.
ಅಲ್ಲ ಸರ್,
ಸರ್, ಅಧಿಕಾರ ಹಂಚಿಕೆ ಕುರಿತಂತೆ ನಿನ್ನೆ ಮತ್ತೆ ಮೊನ್ನೆ ನಿಮ್ಮ ಮತ್ತೆ ಮುಖ್ಯಮಂತ್ರಿಗಳ ಹೇಳಿಕೆ ನಂತರ ಅಲ್ಲ, ಪರಮೇಶ್ವರ್ ಅವರು ಇವತ್ತು ಸ್ವಲ್ಪ ಗರಂ ಆಗಿದ್ದಾರೆ.
ನೋಡಪ್ಪ,
ಅವರವರೇ ಹೇಳಿಕೆ ಕೊಟ್ಕೊಳ್ಳೋದು, ಅವರವರೇ ಹಂಚಿಕೆ ಮಾಡ್ಕೊಳ್ಳೋದು, ನಾವೇ ಯಾಕೆ, ನಾವೇ ಯಾಕೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಮಾಡ್ಕೊಳ್ಳೋದಾದ್ರೆ ನಾವ್ಯಾಕಿರ್ಬೇಕು ಅಂತ.
ನಾನು ನಿಮ್ಮ ಹತ್ರ ಮಾತಾಡಿಲ್ಲ, ನಾನು ನಿಮ್ಮ ಹತ್ರ ಏನು ಮಾತಾಡಿಲ್ಲ, ಪರಮೇಶ್ವರ್ ಹತ್ರನೂ ಮಾತಾಡಿಲ್ಲ, ಇನ್ನೊಬ್ಬರ ಹತ್ರ ಮಾತಾಡಿಲ್ಲ. ನಾನು ಒಂದು ಇಂಗ್ಲೀಷ್ ಚಾನಲ್ಗೆ ನನ್ನದೇ ಆದಂಥ ಕೆಲವು ವಿಚಾರಗಳನ್ನ ನಾವೇನೋ ಕೂತ್ಕೊಂಡು ಮಾತಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದೇವೆ. ಏನು ಮಾತಾಡಿದ್ದೀವಿ ಅಂತ ಬಹಿರಂಗ ಹೇಳೋಕ್ಕಾಗ್ತದಾ? ಸೊ ನೆನ್ನೆ ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನೋ ಡಿಸ್ಕಷನ್ ಅಂತ ಹೇಳಿದ್ದಾರೆ. ಆಯಿತು, ನೋ ಡಿಸ್ಕಷನ್ ಅಂತ ಒಪ್ಕೊಂಡಿದ್ದೇವೆ.
ಅದು ಇವತ್ತು ಅಷ್ಟಕ್ಕೆ ಪರಮೇಶ್ವರ್ ಅವರು ಇವತ್ತು ಸಹಜವಾಗಿ ಅವರು
ಅಲ್ಲ ಸರ್, ಪರಮೇಶ್ವರ್
ಇರ್ಲಿ, ಅವ್ರ
ಸ್ವಲ್ಪ ವೈಯಕ್ತಿಕವಾಗಿ ತಗೊಂಡ್ರಂತ.
ಮತ್ತೆ ನಿಮ್ಮ ಡಿಫ್ರೆನ್ಸಸ್ ಏನಾದ್ರು ಇದೆಯಾ ಸರ್?
ಅಂದ್ರೆ.
ನಿಮ್ಮ ಮತ್ತೆ?
ನನಗೆ ಯಾರ ಮೇಲೂ ಡಿಫ್ರೆನ್ಸ್ ಇಲ್ಲ. I don't have any enemies in politics. All are friends. Nothing is permanent. All are friends in politics. All are ಎಲ್ಲ ಸೇರಿ ಜೊತೆಗೂಡಿ ಕೆಲಸ ಮಾಡಿದ್ದೀವಿ, ಜೊತೆಗೂಡಿ ಮುಂದುವರಿತೀವಿ, ಜೊತೆಗೂಡಿ ಯಶಸ್ಸನ್ನು ಕಾಣ್ತೀವಿ.